ಬೇಸಿಗೆಗಾಲ ಬಂತು, ನಮ್ಮ ಪ್ರಗತಿ ಹೋಮ್ ಅಪ್ಲೈನ್ಸ್ ತಂತು mini magic air cooler. Cold ನೀರ್ ಹಾಕ್ಬೋದು, ಇದರಲ್ಲಿ ಐಸ್ ಹಾಕ್ಬೋದು. ಇಲ್ಲಿ ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಆಲ್ರೆಡಿ ಇವಾಗ ಕೂಲಿಂಗ್ ಸ್ಟಾರ್ಟ್ ಆಗಿದೆ. ಇದು ಎಲ್ಲಿ ಬೇಕಾದ್ರೂ ಅವರು ಇದನ್ನ ಕ್ಯಾರಿ ಮಾಡ್ಬೋದು ತುಂಬಾ ಈಸಿಯಾಗಿ. ಎಂತ ಸೆಕೆ ಇದ್ರೂ ಕೂಡ ಕೆಲವೇ ಕ್ಷಣದಲ್ಲಿ ಈ ಫಾಗ್ನ ನಿಮ್ಗೆ ಕೂಲ್ ಆಗಿ ಮಾಡುತ್ತೆ ಸ್ನೇಹಿತರೆ. ದೊಡ್ಡ ದೊಡ್ಡ ಎ ಸಿ ಯಾವ ತರ ಕೆಲಸ ಮಾಡ್ತಾ ಇದೆ, ಚಿಕ್ಕ ಕೂಲರ್ ಕೂಡ ನಿಮ್ಗೆ ಅದೇ ರೀತಿಯಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ ಹಾಗೂ welcome ನಮ್ಮ ಪ್ರಗತಿ ಹೋಮ್ ಅಪ್ಲೈನ್ಸ್ಗೆ ತಮ್ಗೆಲ್ರಿಗೂ ಸ್ವಾಗತ. ಈ ಬೇಸಿಗೆಗಾಲದಲ್ಲಿ ನಾವು ಒಂದು ಮಿನಿ ಮ್ಯಾಜಿಕ್ ಏರ್ ಕೂಲರ್ ತಗೊಂಡ್ಬಂದಿದ್ದೀವಿ. ಈ ಮಿನಿ ಮ್ಯಾಜಿಕ್ ಏರ್ ಕೂಲರ್ ಎಲ್ರಿಗೂ ಈ ಬೇಸಿಗೆಯಲ್ಲಿ ಬೆಂದೋಗಿರುವಂಥ ಜನರಿಗೆ ಅವ್ರಿಗೆ ಕೂಲಾಗಿ ಇಡೋದಕ್ಕೆ ಇದನ್ನು ನಾವು ಮಿನಿ ಎ ಸಿ ಅಂತಲೇ ಹೇಳ್ಬೋದು ಸ್ನೇಹಿತರೆ ಇದು. ಸೊ ಈ ಪ್ರಾಡಕ್ಟ್ನ ನಾವು ಪ್ರತಿಯೊಬ್ಬರಿಗೂ ಕೂಡ ಯೂಸ್ ಆಗುವಂಥ ಪ್ರಾಡಕ್ಟ್ ತೊಗೊಂಬಂದಿದ್ದೀವಿ. ಅವ್ರು ಎಲ್ಲಿ ಬೇಕಾದರೂ ಅವರು ಇದನ್ನು ಕ್ಯಾರಿ ಮಾಡ್ಬೋದು ತುಂಬ ಈಸಿಯಾಗಿ. ಮತ್ತು ಇದಕ್ಕೆ ಕರೆಂಟೇ ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅವರು ಕೇವಲ ಪವರ್ ಬ್ಯಾಂಕಲ್ಲಿ ಕೂಡ ಇದನ್ನು ನಡೆಸ್ಬೋದು ಸ್ನೇಹಿತರೆ. ಇದೊಂದು ಅದ್ಭುತವಾದಂಥ ಒಂದು ಪ್ರಾಡಕ್ಟ್ ಅಂತ ಹೇಳಕ್ ಬಯಸ್ತೀನಿ ಸ್ನೇಹಿತರೆ.
ಹೇಗೆ ವರ್ಕ್ ಡೆಮೋ ತೋರಿಸ್ತೀರಾ?
ಸರ್ ಖಂಡಿತ ಸರ್, ಬನ್ನಿ ಸರ್. ನಿಮ್ಗೆ ಇದೆಲ್ಲ ತೋರಿಸಿದ ಮೇಲೆ ಇದಕ್ಕೆ ಡೆಮೋನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಇದು ನೋಡಿ, ನಿಮ್ಗೆ ಈ ಥರ ಬಾಕ್ಸ್ ಬರುತ್ತೆ. ಇದನ್ನು ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ಯಾವ ಥರ ಯೂಸ್ ಮಾಡ್ಬೇಕಂತ ಗೈಡ್ಲೈನ್ ಇರುತ್ತೆ. ಪ್ಲಸ್ ಇದ್ರೊಳಗಡೆ ನಿಮಗೆ ಈ ಥರ ಬರುತ್ತೆ ಇದು. ಸೊ ಇದು ನೋಡಿ, ನಿಮಗೆ ಏರ್ ಕೂಲರ್ ಇದು. ಇದನ್ನು ಇದೇ ರೀತಿಯಿಂದ ನೀವು ಜಸ್ಟ್ ಓಪನ್ ಮಾಡಿ ಹಾಗೆ ಮತ್ತು ಇದನ್ನು ಒಂದು ಕ್ಯಾಪ್ ತೆಗೆದ್ಬಿಟ್ಟು ಇದ್ರೊಳಗಡೆ ಒಂದು ಡೇಟಾ ಕೇಬಲ್ ಇರುತ್ತೆ, ಪ್ಲಸ್ ಇದೊಂದು ಬೆಲ್ಟ್ ಇರುತ್ತೆ. ಇದಕ್ಕೆ ಏನಿಲ್ಲ ಸರ್, ಇದಕ್ಕೆ ಬಂದ್ಬಿಟ್ಟು ನೀವು ಇಲ್ಲಿ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ ನಾನು. ಇದ್ರೊಳಗಡೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಸಿಕ್ಸ್ ಹಂಡ್ರೆಡ್ ಎಮ್ ಎಲ್ ನೀರು ಹಾಕ್ಕೊಳ್ಳಿ ಇದಕ್ಕೆ ಹೀಗೆ, ಓಕೆನಾ. ಇದ್ರೊಳಗಡೆ ನೀರು ಹಾಕೊಂಡ್ಮೇಲೆ ನೀವು ಇದನ್ನು ಮತ್ತೆ ಸಾಕು ಸರ್, ಇಷ್ಟು ನೀರು ಹಾಕಿದ್ರು ಕೂಡ ಓಕೆ. ನೀವು ಇದಕ್ಕೆ ತಣ್ಣೀರು ಅಥವಾ ಮತ್ತು ಐಸು ಏನು ಬೇಕಾದರೂ ಕೂಡ ಆ್ಯಡ್ ಮಾಡ್ಬೋದು ನೀವು. ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಇದನ್ನು ಕ್ಲೋಸ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಇದೇನು ಒಂದು ಕೇಬಲ್ ಕೊಟ್ಟಿರ್ತೀವಿ ನಾವು, ಯು ಎಸ್ ಬಿ ಕೇಬಲ್ ಕೊಟ್ಟಿರ್ತೀವಿ. ಇದನ್ನು ನೀವು ಪವರ್ ಬ್ಯಾಂಕಲ್ಲಿ ಕೂಡ ರನ್ ಮಾಡ್ಕೋಬೋದು ಸರ್. ಇದು ಈಗ ನೋಡಿ, ಇದು ಹಿಂದ್ಗಡೆ ನಿಮಗೆ ಇಲ್ಲಿ ಕೊಟ್ಟಿರ್ತಾರೆ ಇದನ್ನು ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ. ಇದಕ್ಕೆ ಇಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ ಈ ಥರ, ಈ ಥರ ಕನೆಕ್ಟ್, ಹಾಂ ಚಾರ್ಜರ್ ಥರ ಈ ಥರ ಕನೆಕ್ಟ್ ಮಾಡಿ.
ಸೇಮ್ ಚಾರ್ಜರ್ ಥರ. ಹಾಂ,
ಇದು ನೀವು ಬೇಕಾದ್ರೆ ನೀವು ಕರೆಂಟ್ಗೆ ಬೇಕಾದ್ರೆ ಕನೆಕ್ಟ್ ಮಾಡ್ಕೊಳ್ಳಿ, ಅಥವಾ ಇಲ್ಲ ಅಂದರೆ ನಿಮಗೆ ಈ ಥರ ಇದು ಬರುತ್ತಲ್ಲ ಸರ್, ನಿಮಗೆ ಪವರ್ ಬ್ಯಾಂಕು. ನೋಡಿ ಇಲ್ಲಿ ನಾನು ಕನೆಕ್ಟ್ ಮಾಡ್ತೀನಿ ನೋಡಿ ಪವರ್ ಬ್ಯಾಂಕಿಗೆ. ಇಲ್ಲಿ ಈ ಥರ ನಾವು ಪವರ್ ಬ್ಯಾಂಕ್ಗೆ ಈ ಥರ ಕನೆಕ್ಟ್ ಮಾಡಿದ್ರೆ ಇಲ್ಲಿ ನಿಮಗೆ ಲೈಟಿಂಗ್ ಕಾಣಿಸ್ತಾ ಇದೆ. ತುಂಬ ಸಿಂಪಲ್. ಇದು ಆನ್ ಮಾಡಬೇಕಾದ್ರೆ ಇಲ್ಲಿ ಒಂದು ಸಾರಿ ಒತ್ತಿ ನಿಮಗೆ ಫ್ಯಾನ್ ಸ್ಟಾರ್ಟ್ ಆಯಿತು.
ಹೌದು,
ಸೊ ಅದೇ ರೀತಿಯಾಗಿ ಇನ್ನೊಂದು ಸಾರಿ ಒತ್ತಿ ಇನ್ನೊಂದು ಸ್ವಲ್ಪ ಸ್ಪೀಡು, ಇನ್ನೊಂದು ಸಾರಿ ಒತ್ತಿ ಇನ್ನೊಂದು ಸ್ವಲ್ಪ ಸ್ಪೀಡು. ಅದೇ ರೀತಿಯಾಗಿ ಇಲ್ಲಿ ನೋಡಿ ನಿಮಗೆ ಫಾಗ್ ಥರ ಬರ್ತಾ ಇದೆ, ಕೋಲ್ಡ್ ಚಿಲ್ಡ್. ನೋಡಿ ಸರ್, ಇದು ಯಾವ ಥರ ಬರ್ತಾ ಇದೆ ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಆಲ್ರೆಡಿ ಇವಾಗ ಕೂಲಿಂಗ್ ಸ್ಟಾರ್ಟ್ ಆಗಿದೆ ಇದು. ಸೊ ಇದನ್ನ ಒಬ್ಬರು ಇಬ್ಬರಿಗೆ ಅಂತಂದ್ರೆ ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು. ಈ ಬೇಸಿಗೆ ಕಾಲದಲ್ಲಿ ನಮಗೆ ಈ ಬೇಸಿಗೆಯನ್ನು ಸ್ವಲ್ಪ ಕೂಲಿಂಗ್ ಮಾಡೋದಕ್ಕೋಸ್ಕರ ಇದನ್ನು ತುಂಬ ಚೆನ್ನಾಗಿರುತ್ತೆ. ಸೊ ಇದು ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು. ಇದ್ರ ಜೊತೆಲಿ ಈ ಬೆಲ್ಟು ಕೂಡ ನಾವು ಈ ಥರ ಕೊಟ್ಟಿರ್ತೀವಿ.
ಹ್ಯಾಂಗು ಮಾಡ್ಬೋದು.
ಇದನ್ನು ಹಾಂ ಇದನ್ನು ಹ್ಯಾಂಗು ಮಾಡ್ಕೋಬೋದು. ಅವ್ರು ಬೇಕಾದ್ರೆ ಆಫೀಸಲ್ಲಿ ಕೂತ್ಕೋಬೋದು, ಅವ್ರು ಬೇಕಾದ್ರೆ ವೆಹಿಕಲಲ್ಲಿ ಕುಂತಾಗ, ಯಾವುದೇ ಗಾಡಿಗಳಲ್ಲಿ ಕುಂತಾಗ ಅವ್ರು ಎಲ್ಲಿ ಬೇಕಲ್ಲಿ ಆರಾಮಾಗಿ ಇದನ್ನು ಎಲ್ಲಿ ಹೋಗ್ತಾರೆ ಅಲ್ಲಿನ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಇದು ತುಂಬ ಸಿಂಪಲ್ ಆಗಿರುತ್ತೆ ಸ್ನೇಹಿತರೆ ಇದು. ಸರ್ ಈ ಪ್ರಾಡಕ್ಟ್ ಬಂದ್ಬಿಟ್ಟು ಆಫೀಸಲ್ಲಿ, ಕಿಚನಲ್ಲಿ ಹಾಗೂ ಡೈನಿಂಗ್ ಟೇಬಲಲ್ಲಿ, ಅದೇ ರೀತಿಯಾಗಿ ನೀವು ಕೂತ್ಕೊಂಡು ಊಟ ಮಾಡೋ ಪ್ಲೇಸಲ್ಲಿ, ಪ್ಲಸ್ ನೀವು ಅದೇ ರೀತಿಯಾಗಿ ಸ್ಟಡಿ ಮಾಡೋ ಟೇಬಲ್ ಹತ್ರ ನೀವು ಎಲ್ಲಿ ಬೇಕಾದ್ರೆ ಇದನ್ನು ಇಟ್ಕೊಂಡ್ಬಿಟ್ಟು ಯೂಸ್ ಮಾಡ್ಬೋದು ಸ್ನೇಹಿತರೆ.
ದೊಡ್ಡ ಫ್ಯಾನ್ ಏನು ಗಾಳಿ ಬರುತ್ತಲ್ಲ, ಅಷ್ಟೇ ಬರುತ್ತಾ?
ಸರ್, ದೊಡ್ಡ ಫ್ಯಾನ್ ಇದ್ರ ಮುಂದೆ ನಾನು ಏನು ಹೇಳ್ತಾ ಇದ್ದೀನಿ, ಅದು ಏನೂ ಇಲ್ಲ. ಯಾಕಂದ್ರೆ ದೊಡ್ಡ ಫ್ಯಾನ್ ನಮ್ಗೆ ಬರೀ ಗಾಳಿ ಕೊಡುತ್ತೆ, ಬಟ್ ಇದು ನಿಮಗೆ ಎ ಸಿ ಕೊಡ್ತಾ ಇದೆ, ಅಂದರೆ ತಣ್ಣನ್ ಗಾಳಿ. ಇದ್ರೊಳಗಡೆ ನೀವು ಕೋಲ್ಡ್ ವಾಟರ್ ಹಾಕ್ಬೋದು, ಅಥವಾ ನೀವು ಫ್ರಿಜ್ ಫ್ರಿಜರೈಸ್ಡ್ ವಾಟರ್ ಹಾಕ್ಬೋದು. ಅದೇ ರೀತಿಯಾಗಿ ನೀವು ಐಸ್ ಹಾಕಿದ್ರೆ ಅಂತೂ ಇನ್ನೂ ಚಿಲ್ಡಾಗಿ ಕೊಡ್ತಾ ಇರುತ್ತೆ ಸ್ನೇಹಿತರೆ ಇದು.
ಸರ್, ಈಗ ಫಾಗು ಬೇಡ ಅಂದ್ರೆ ಏನು ಮಾಡೋಕು?
ಸರ್, ಫಾ ಫಾಗ್ ಬೇಡ ಅಂತಂದರೆ ಅವರಿಗೆ ಇಲ್ಲಿ ಬಟನ್ ಇರುತ್ತೆ, ಇದನ್ನು ಆಫ್ ಮಾಡಿಬಿಟ್ರೆ ಸಾಕು, ಅವರಿಗೆ ಬರೀ ಫ್ಯಾನ್ ಕೂಲಿಂಗ್ಸ್ ಕೊಡ್ತಾ ಇರುತ್ತೆ.
ಹಾಂ ಹಾಂ
ಸೊ ಅವರಿಗೆ ಎರಡೂ ಫೀಲಿಂಗ್ಸ್ ಇದರಲ್ಲಿ ಬರುತ್ತೆ, ಫಾಗು ಪ್ಲಸ್ ಅವರಿಗೆ ಫ್ಯಾನು ಎರಡು ಫೀಲಿಂಗ್ ಬರ್ತದೆ.
ಹಾಂ.
ಅವರು ಇಲ್ಲಿ ಟೈಮರ್ ಕೂಡ ಸೆಟ್ ಮಾಡ್ಬೋದು. ಇವಾಗ ಒಂದು ಬಟನ್ ಹಾಕಿ ಒನ್ ಅವರ್ ಬರುತ್ತೆ, ಎರಡು ಬಟನ್ ಹಾಕಿದರೆ ಅವ್ರಿಗೆ ಟೂ ಅವರು, ಮತ್ತು ಮೂರು ಬಟನ್ ಹಾಕಿದರೆ ಅವರಿಗೆ ಸಿಕ್ಸ್ ಅವರ್ಸ್ ಬರುತ್ತೆ ಸರ್ ಇದು. ಸೊ ಇದಕ್ಕೆ ಯಾವುದೇ ರೀತಿಯಿಂದ ನಿಮಗೆ ಕರೆಂಟ್ ಬಿಲ್ ಕೇಳ್ತಾ ಇರ್ತಾರೆ, ಸರ್ ಇದನ್ನು ಕರೆಂಟ್ ಬಿಲ್ ಎಷ್ಟು ಬರುತ್ತೆ ಸರ್, ನಾವು ಮೊಬೈಲ್ ಚಾರ್ಜ್ ಮಾಡ್ತೀವಿ, ಎಷ್ಟು ಬರುತ್ತೆ ನಮಗೆ ಕರೆಂಟ್ ಬಿಲ್? ಅದೇ ಒಂದು ಐವತ್ತು ರೂಪಾಯಿ ಒಂದು ತಿಂಗಳಿಗೆ, ಅದಕ್ಕಿಂತ ಜಾಸ್ತಿ ಅಂತೂ ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವು ಒಂದು ಪವರ್ ಬ್ಯಾಂಕ್ ಇಟ್ಕೊಂಡು ಯೂಸ್ ಮಾಡಿದ್ರು ಕೂಡ ನಿಮಗೆ ಎಲ್ಲಿ ಬೇಕಾದರೂ ಇದನ್ನು ಕ್ಯಾರಿ ಮಾಡ್ಕೋಬೋದು. ಇಲ್ಲಿ ನೋಡಿ ಎಷ್ಟು ಕೂಲಾಗಿ ಬರ್ತಾ ಇದೆ. ಸೊ ನಮ್ಗೆ ಏನು ಫಾಗ್ ಬೇಕಂದರೆ ಫಾಗ್ ಥರ ತೊಗೋಬೋದು, ಅಥವಾ ನಮಗೆ ಬರೀ ಫ್ಯಾನ್ ಬೇಕಂದರೆ ಫ್ಯಾನ್ ಥರನೂ ತೊಗೋಬೋದು. ಈ ಪ್ರಾಡಕ್ಟ್ಗೆ ವ್ಯಾರಂಟಿ ಆರು ತಿಂಗಳು ವ್ಯಾರಂಟಿ ಮುಖಾಂತರ ಈ ಪ್ರಾಡಕ್ಟ್ನ ನಾನು ನಿಮ್ಮ ಮನೆ ಮನೆಗೆ ತಲುಪಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ, ಹಾಗೂ ನೀವು ಫುಲ್ ಪೇಮೆಂಟ್ ಮಾಡಿದ್ರು ಕೂಡ ನಾವು ಇದನ್ನು ನಿಮಗೆ ಕಳಿಸ್ತಾ ಇದ್ದೀವಿ. ಇದನ್ನು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಈ ಸ್ಕ್ರೀನ್ ಕೆಳಗಡೆ ಬರುವ ನಂಬರ್ ಕಾಲ್ ಮಾಡಿ, ಮತ್ತು ನಮ್ಮ ಟೆಲಿಕಾಲರ್ಸ್ ಇರ್ತಾರೆ, ಇದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿ ಕೂಡ ನಿಮಗೆ ಕೊಡ್ತಾರೆ ಸ್ನೇಹಿತರೆ ಇದನ್ನು.